ಈ ಎಲೆಕ್ಷನ್ ಬಾಂಡಲ್ಲಿ ಒಂದು FIR ಹಾಕಿದಾರಲ್ಲ, ಎಲೆಕ್ಷನ್ ಬಾಂಡ್ ಇದು ಒಂದು ವಿಚಾರವನ್ನು ಹೇಳ್ತೀನಿ. ಈ ದೇಶದಲ್ಲಿ 33% ಹಣ ಭಾರತೀಯ ಜನತಾ ಪಾರ್ಟಿ ಬಂದಿದೆ. ಉಳಿದ 77, ಸಾರಿ, 67% ಅಷ್ಟು ಎಲೆಕ್ಷನ್ ಬಾಂಡಿನ ಹಣ ಬೇರೆ ಬೇರೆ ಪಾರ್ಟಿಗಳಿಗೆ ಹೋಗಿದೆ. ಅದರಲ್ಲಿ ಕಾಂಗ್ರೆಸ್ ಪಾರ್ಟಿಗೂ ಹೋಗಿದೆ, 2,500 ಕೋಟಿ ಹೋಗಿದೆ, 2,500 ಕೋಟಿ ಆಯ್ತಾ. ಹಾಗೂ 20,000 ಕೋಟಿಯಷ್ಟು ಹಣದಲ್ಲಿ 6,000 ಕೋಟಿ ಬಿಜೆಪಿಗೆ ಬಂದಿದ್ರೆ ಉಳಿದ 14,000 ಕೋಟಿಯಷ್ಟು ಹಣ ಬೇರೆ ಬೇರೆ ಪೊಲಿಟಿಕಲ್ ಪಾರ್ಟಿಗೆ ಹೋಗಿದೆ. ಅದರಲ್ಲಿ ಕಾಂಗ್ರೆಸ್ಗೆ 2,500 ಕೋಟಿ ಹೋಗಿದೆ. ಆನಂತರ ಎಲೆಕ್ಷನ್ ಬಾಂಡ್ ಇದು ಒಂದು ಸೆಂಟ್ರಲ್ ಕ್ಯಾಬಿನೆಟ್ ಡಿಸಿಷನ್. ಇವಾಗ it happens to be Nirmala Sitharaman happens to be the finance minister, ಆಯ್ತಾ. ಆದರೆ ಇದು ಕ್ಯಾಬಿನೆಟ್ ಡಿಸಿಷನ್ನು. ಇವಾಗ ಇವರು ಕೇಸ್ ಹಾಕಿದಾರಲ್ಲ, ಒಂದ್ ಎರಡು ಮೂರು ಜನ ನಾಲ್ಕು ಜನರ ಮೇಲೆ, ಎಲ್ಲ ಕ್ಯಾಬಿನೆಟ್ ಅವ್ರ ಮೇಲೆ ಕೇಸ್ ಹಾಕ್ತಾರಾ? ಒಂದು. ಎರಡನೇದಾಗಿ ರಾಹುಲ್ ಗಾಂಧಿ ಅವರು, ಕಾಂಗ್ರೆಸ್ನವರು 2,500 ಕೋಟಿ ಎಲೆಕ್ಷನ್ ಬಾಂಡಲ್ಲಿ ಹಣ ತಗೊಂಡಿದ್ದಾರಲ್ಲ, ಎಲೆಕ್ಷನ್ ಬಾಂಡಿನಲ್ಲಿ ರಾಹುಲ್ ಗಾಂಧಿ ಅವರು ಅಂದ್ರೆ ಕಾಂಗ್ರೆಸ್ ಅವರು ತಗೊಂಡಿದ್ದಾರಲ್ಲ, ಹಂಗಾದ್ರೆ ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮೇಲೆ ಕೇಸ್ ಹಾಕ್ಬೇಕಿತ್ತು, ರಾಹುಲ್ ಗಾಂಧಿ ಅವ್ರ ಮೇಲೆ ಕೇಸ್ ಹಾಕ್ಬೇಕಿತ್ತು.
ನಾನು ಬರ್ತೀನಿ ನಟರಾಜ್ ಗೌಡ್ರೆ, ಮಾತಾಡಿ ಸರ್.
ಕರ್ನಾಟಕದಲ್ಲಿ DCM ಆಗಿದ್ದಾರಲ್ಲ, ಆವಾಗ ಅವ್ರು ಅಧ್ಯಕ್ಷರಾಗಿದ್ರು ಯಾರು?
ಈಗ ನೀವ್ ಹೆಂಗೆ ಅಲ್ಲಲ್ಲ Rathan Poojary, ನೋ ನೋ ನೋ, ನಾನು ಅಲ್ಲೇ ಅದನ್ನ ನಾನು ಅಲ್ಲೇ ಹೇಳ್ಬಿಡ್ತೀನಿ, ನಾನು ಅಲ್ಲೇ ಹೇಳ್ಬಿಡ್ತೀನಿ, ನಾನು ಅಲ್ಲೇ ಹೇಳ್ಬಿಡ್ತೀನಿ.
ಇರಿ ಮೇಡಮ್, ಇರಿ ಇರಿ, ನಾನು ಫುಲ್ ಹೇಳ್ಬಿಡ್ತೀನಿ. ಅಧ್ಯಕ್ಷರಾಗಿದ್ದು DK Shivakumar ಅವರು. DK Shivakumar ಅವ್ರ ಮೇಲೆ ಕೂಡ ಕೇಸ್ ಹಾಕ್ಬೇಕು. ಆದ್ರಿಂದಾಗಿ ಎಲೆಕ್ಷನ್ ಬಾಂಡು, ಆನಂತರ ಎಲೆಕ್ಷನ್ ಸೆಂಟ್ರಲ್ ಎಲೆಕ್ಷನ್ ಆಗಿ ಸುಮಾರು 3-4 ತಿಂಗಳಾಯ್ತು, 3-4 ತಿಂಗಳಾಯ್ತು.
ಸಿ, ನಾನು ಅಲ್ಲೇ ಹೇಳ್ಬಿಡ್ತೀನಿ. ಈಗ ನೀವ್ ಹೆಂಗೆ ಮೂಡಾ ಕೇಸಲ್ಲಿ,
ಆವಾಗ ಒಂದೇ ಪಾಯಿಂಟ್, ಒಂದು ಪಾಯಿಂಟ್, ಆಮೇಲೆ ನೀವು ಪ್ರಶ್ನೆ ಕೇಳಿ.
ಅಲ್ಲ ನನಗೆ ಪ್ರಶ್ನೆ ಅಲ್ಲ, ನಾನು ಸರಿಪಡಿಸ್ಬಿಡ್ತೀನಿ ನೀವು ಹೇಳಿದನ್ನ.
ಇವಾಗ ಕರ್ನಾಟಕದಲ್ಲಿ ಎಲೆಕ್ಷನ್ ಆಗಿ 3-4, ಅದು ಲೋಕಸಭಾ ಎಲೆಕ್ಷನ್ ಆಗಿ 3-4 ತಿಂಗಳಾಯ್ತು. ಆದ್ರೆ ಕರ್ನಾಟಕದಲ್ಲಿ ಸರ್ಕಾರ ಇದ್ದಿದ್ದು ಆವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರನೇ. ಇವರಿಗೆ ನಿಜವಾಗ್ಲೂ ಅಲ್ಲೇನಾದ್ರೂ ಡಿಸ್ಕ್ರಿಮಿನೆನ್ಸಿ ಆಗಿದೆ ಅಂತ ಹೇಳಿದಿದ್ರೆ ಆವಾಗಲೇ ಕೇಸ್ ಹಾಕ್ಬೇಕಿತ್ತು. ಯಾಕೆ ಈಗ ಮೂಡಾ ಕೇಸ್ ಹೊರಗಡೆ ಬಂದ ನಂತರ, ಸಿದ್ದರಾಮಯ್ಯನವರ ಮೇಲೆ ಇದು ಕೋರ್ಟ್ ತೀರ್ಪು ಬಂದ ನಂತರ, ಸಿದ್ದರಾಮಯ್ಯನವರ ಮೇಲೆ FIR ಬಂದ ನಂತರ ಯಾಕೆ ಇವರು ಈವಾಗ ಈ ಕೇಸಲ್ಲಿ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ, ವಿಜೇಂದ್ರ ಅವರ ಮೇಲೆ, ಕಟೀಲ್ ಅವರ ಮೇಲೆ FIR ಹಾಕುವಂತ ಕೆಲಸ ಮಾಡಿದ್ದಾರೆ?
ಅಲ್ಲ, ನಾನು ಅದು ಒಂದಕ್ಕೆ ನಾನು ನಿಮ್ಗೆ ಇಲ್ಲೇ ಕ್ಲಾರಿಫೈ.
ಯಾಕಂದ್ರೆ ಇಲ್ಲಿ ತಮ್ಮ ಹುಳುಕನ್ನ ಮುಚ್ಚಿಕೊಳ್ಳೋಕೋಸ್ಕರ ಹಾಗೂ ಡೈವರ್ಷನ್ ಮಾಡೋಕ್ಕೋಸ್ಕರ ಹಾಗೂ ದ್ವೇಷ ರಾಜಕಾರಣವನ್ನ ತೋರ್ಪಡಿಸೋದಕ್ಕೋಸ್ಕರ ಇದನ್ನ ಮಾಡಿದ್ದಾರೆ.
ರತನ್ ಅವರೇ ಪ್ಲೀಸ್. ಓಕೆ, ಆಯ್ತಲ್ಲ,
ಆದ್ರಿಂದ it is purely vengeance politics or ದ್ವೇಷದ ರಾಜಕಾರಣ, ಮತ್ತೇನೂ ಇಲ್ಲ.
ಸರಿ ಆಯ್ತಪ್ಪ. ಈಗ.